ಚಿಕ್ಕಮಗಳೂರು ಜಿಲ್ಲಾ ದೇವಾಂಗ ಸಂಘದ ವತಿಯಿಂದ ಖ್ಯಾತ ಆದ್ಯ ವಚನಕಾರದ ಶ್ರೀ ದೇವರ ದಾಸಿಮಯ್ಯನವರ ಸಾವಿರದ ನಲವತ್ತೈದನೇ ಅದ್ದೂರಿ ಜಯಂತ್ಯೋತ್ಸವ ಕಾರ್ಯಕ್ರಮವು ತರೀಕೆರೆ ತಾಲೂಕಿನ ಶಿವನಿ ಗ್ರಾಮದಲ್ಲಿ ಶ್ರೀ ದೇವರ ದಾಸಿಮಯ್ಯನವರ ಭಾವಚಿತ್ರದೊಂದಿಗೆ ವಿವಿಧ ಕಲಾ ತಂಡ ಮೆರವಣಿಗೆ ಮೂಲಕ ವೈಭವದಿಂದ ಜರುಗಿತು ಕಾರ್ಯಕ್ರಮದಲ್ಲಿ ತರೀಕೆರೆ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಮಾತನಾಡಿ ದೇವಾಂಗ ಸಮುದಾಯಕ್ಕೆ ನಮ್ಮ ಸರ್ಕಾರ ನೇಕಾರರಿಗೆ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದ್ದು ಪ್ರಸ್ತುತ ದಿನಗಳಲ್ಲಿ ಸಮುದಾಯದವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮುನ್ನಡೆಗೊಳ್ಳಬೇಕು ಎಂದು ತಿಳಿಸಿದರು ಮುಂಚೆ ವಿದ್ಯುತ್ ಏನು ಪವರ್ ಪವರ್ಗೆ ನಾಲ್ಕು ರೂಪಾಯಿ ಇಪ್ಪತ್ತೈದು ಪೈಸೆ ಪರ್ ಯೂನಿಟ್ ಇತ್ತು ಅವರು ಉಪಮುಖ್ಯಮಂತ್ರಿಗಳಾದಾಗ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆಯನ್ನ ಅದನ್ನ ಕಡಿತಗೊಳಿಸಿದ್ರು ನಂತರ ಅವರು ಮುಖ್ಯಮಂತ್ರಿ ಆದಾಗ ಹತ್ತೆ ಉಚಿತವನ್ನ ಮುಚಿತವಾಗಿ ಉಚಿತವಾಗಿ ಕಟ್ಟಿದಾರೆ ಈಗ ನಾವು ಒಂದು ಇದರಲ್ಲಿ ಇಪ್ಪತ್ತೆಚ್ಚಿಗೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಪಡೆದ್ರೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಪಡಿ ಒಂದು ಯೂನಿಟ್ಗೆ ಉಚಿತವಾಗಿ ಮುಂಚೆ ಒಂದು ರೂಪಾಯಿ ಇಪ್ಪತ್ತನೇ ಕಥೆ ಮಾಡಿ ಉಚಿತವಾಗಿ ನೈಗೆಗಾರಿಕೆ ಅನುಕೂಲ ಆಗಬೇಕು ಉದ್ದೇಶದಿಂದ ಮಾನ್ಯ ಮುಖ್ಯ ಉಚಿತ ಮಾಡಿದ್ದಾರೆ ಹತ್ತು ನಿಮಿಷ ಮೇಲಾದ್ರೆ ಒಂದು ರೂಪಾಯಿ ಇಪ್ಪತ್ತೈದು ನಾಲ್ಕು ರೂಪಾಯಿ ಇಪ್ಪತ್ತೈಸ ಪರ್ ಯೂನಿಟ್ ಇದ್ದಾರೆ ಅಲ್ಲೆಲ್ಲ ಅಲ್ಲೇ ಪ್ರತಿಯೊಬ್ಬರಿಗೂ ಕೂಡ ಸಾವಿರಾರು ರೂಪಾಯಿ ಒಂದು ತಿಂಗಳ ಕೆಲಸ ಆಗಿದೆ ಮಾತನ್ನು ಹೇಳ್ತಾ ಈ ಒಂದು ಕರ್ನಾಟಕ ಏನು ವಿವಿಂಗ್ ನಿಗಮ ಇರೋದಲ್ಲ ಅದಕ್ಕೆ ಸ್ಥಾಪನೆ ಮಾಡಿದ್ದು ಎರಡು ಸಾವಿರದ ಕೆ ಎಚ್ ಡಿ ಸಿ ಅಂತೇಳ್ಬಿಟ್ಟು ಅದನ್ನು ಹ್ಯಾಂಡ್ಲೂಮ್ ಕಾರ್ಪೊರೇಷನ್ ನಿಗಮ ಮಾಡಿದ್ದು ಸಿದ್ದರಾಮಯ್ಯ ಎರಡು ಸಾವಿರದ ಹದಿನೇಳರಲ್ಲಿ ಬರೀ ನಿಗಮ ಮಾಡಿ ಕೈ ಬಿಡಲಿಲ್ಲ ಈ ರಾಜ್ಯದ ಎಲ್ಲ ಸಮವಸ್ತ್ರವನ್ನು ಕೋಟ್ಯಾಂತ್ರಿಯಾದ ಸಮವಸ್ತ್ರವನ್ನು ಅಲ್ಲೇ ಮಾಡಬೇಕು ಅನ್ನತಕ್ಕಂಥ ಆದೇಶವನ್ನು ಹೊರಡಿಸಿ

ಆರು ಲಕ್ಷ ಮೂವತ್ತು ಸಾವಿರದ ಆರುನೂರ ತೊಂಬತ್ತೊಂದು ಸಂಖ್ಯೆ ಈಗಾಗಲೇ ನಾನು ಎಲ್ಲರಿಗೂ ಕೂಡ ವಾಟ್ಸಪ್ನ ಕಳಿಸ್ಕೊಟ್ಟಿದ್ದೀನಿ ಏನು ನೇಕಾರ ಒಕ್ಕೂಟದಲ್ಲಿರ್ತಕ್ಕಂಥ ವಾಟ್ಸಪ್ಗಳಿದೆ ದೇವಂಗ ಸಮಾಜದ ವಾಟ್ಸಪ್ಗಳಿದೆ ಎಲ್ಲರಿಗೂ ಕಳಿಸ್ಕೊಟ್ಟಿದ್ದೀನಿ ನಾವು ಇಪ್ಪತ್ತಾರನೇ ಸ್ಥಾನದಲ್ಲಿದ್ದೇವೆ ಆರು ಲಕ್ಷ ಮೂವತ್ತು ಸಾವಿರದ ಆರುನೂರ ತೊಂಬತ್ತೊಂದು ಸಂಖ್ಯೆ ಕರ್ನಾಟಕದಲ್ಲಿ ದೇವಂಗ ಸಮಾಜ ಇದೆ ಅಂತೇಳಿ ಹೇಳಿದ್ದಾರೆ ನಾನು ಹಿಂಗೆ ಅಧ್ಯಕ್ಷನಾದ ದೇವಾಂಗ ಸಮಾಜ ಅಧ್ಯಕ್ಷನಿದ್ದಾಗ ನೇಕಾರ ಅಧ್ಯಕ್ಷನಿದ್ದಾಗ ನಾವು ಕರೆ ಕೊಟ್ವಿ ಕರ್ನಾಟಕದಲ್ಲಿ ದೇವಾಂಗ ಸಮಾಜ ಇಪ್ಪತ್ನಾಲ್ಕ ಇಪ್ಪತ್ತೈದು ಲಕ್ಷ ಇದೆ ನೇಕಾರ ಸಮಾಜ ಅರವತ್ತು ಲಕ್ಷ ದಾಟಿದೆ ಅಂತ ಹೇಳಿಂತ ನಾವು ಕಲೆ ಕೊಟ್ವಿ ಈ ರಾಜ್ಯಾದ್ಯಂತ ಎಲ್ಲ ಪ್ರಮುಖ ಪತ್ರರು ಸೇರಿ ಅವರು ನಾವು ಕರೆ ಕೊಟ್ಟಿವಿರುವ ನೋಡಿದ್ರೆ ನಾವು ಇಪ್ಪತ್ತಾರನೇ ಸ್ಥಾನದಲ್ಲಿದ್ದೀವಿ ನನ್ನ ಮೊದಲು ಹೇಳ್ತಾ ಇದ್ದೆ ನಾನು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಶಾಸಕನಾಗಿ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವಾಗ ಇಪ್ಪತ್ತೆಂಟನೇ ಸ್ಥಾನದಲ್ಲಿ ಎರಡು ಸ್ಥಾನ ಮಾತ್ರ ಕಡಿಮೆ ಆಗಿದೆ ಅಂತ ಹೇಳಿ ಆದರೆ ನಾನು ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ದೇವಂಗ ಸಮಾಜ ಮತ್ತು ನೇತಾರ ಸಮಾಜ ಇಡೀ ರಾಜ್ಯಾದ್ಯಂತ ಐವತ್ತರಿಂದ ಅರವತ್ತು ಲಕ್ಷ ಸಂಖ್ಯೆ ಇದೆ ಅಂತಕ್ಕಂಥ ವಾತಾವರಣವನ್ನು ನಾವು ಸೃಷ್ಟಿ ಮಾಡಿದ್ವಿ ಆದರೆ ಇವತ್ತೇನಾಗಿದೆ ಎಲ್ಲರೂ ಕೂಡ ದೂರವಾಣಿ ಮಾತಾಡ್ತಾ ಮಾತನಾಡ್ತಾ ಇದ್ದಾರೆ ನಮ್ಮ ಸಮಾಜ ಕೈ ಬಿಟ್ಟಿದ್ದಾರೆ ನೇಕಾರು ಸಮಾಜದ ಯಾವುದೇ ಒಂದು ಸಮುದಾಯದ ಹೆಸರಿಲ್ಲ ಇದಕ್ಕೋಸ್ಕರ ಏನ್ ಮಾಡಬೇಕು ಅಂತೇಳಿ ಆದ್ರೂ ನಾನು ಅಧಿಕೃತ ಅನೌನ್ಸ್ ಆಗಿರ್ತಕ್ಕಂಥ ಒಂದು ದಾಖಲೆಯನ್ನು ನಾನು ತರಿಸ್ಕೊಂಡು ಹೇಳ್ತಾನೆ ತರಿಸ್ಕೊಂಡು ಎಲ್ಲರಿಗೂ ಕೂಡ ನಿಮಗೆಲ್ಲ ವಾಟ್ಸಪ್ ಮಾಡಿದ್ದೇನೆ ನೋಡಿ ಇಡೀ ಜಗತ್ತಿನ ಮಾನವರ ಮಾನವನ್ನು ಮುಚ್ಚುವಂತ ಕಾಯಕವನ್ನು ಮಾಡಿದಂತ ನಮ್ಮ ಸಮಾಜದ ಬಗ್ಗೆ ನಮಗೆ ಹೆಮ್ಮೆ ಇದೆ ಆ ನೇಕಾರಿಕೆ ವೃತ್ತಿಯಲ್ಲಿರುವಂತಹ ಒಂದು ವಚನವನ್ನ ಅದಕ್ಕಾಗಿ ಹೇಳಿತು ಈ ದಿನ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ವಚನಕಾರ ದೇವರ ರಾಜಮ್ನವರ ಸಾವಿರದ ನಲವತ್ತೈದನೇ ಒಂದು ಜಯಂತಿ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಲಾಗಿದೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ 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 ಈಶ್ವರಂದ ಮಾತೃ ವಹಿಸಿದ್ದಾರೆ ದಿವ್ಯ ಸಾನ್ನಿಧ್ಯವನ್ನು ಶಿವನ ಮಾಸ್ತ್ರಗಳು ವಹಿಸಿದ್ದಾರೆ ಅಧ್ಯಕ್ಷತೆಯನ್ನ ಈ ಈ ಶಿವನಿ ಗ್ರಾಮದ ಬನಶಕ್ರಿ ದೇವಸ್ಥಾನದ ಮುಖ್ಯಸ್ಥರಾದಂತಹ ಚಂದ್ರಶೇಖರಪ್ಪನವರು ಹಾಗೂ ಜ್ಯೋತಿಪುರ ಮೂಲಕ ಕಾರ್ಯಕ್ರಮ ಉದ್ಘಾಟನೆಯನ್ನ ತರೀಕೆರೆ ಕ್ಷೇತ್ರ ಶಾಸ್ತ್ರ ಸನ್ಮಾನ ಶ್ರೀನಿವಾಸ ಅವರು ನೆರವೇರಿಸಿದ್ದಾರೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸುವಂಥ ನಮ್ಮ ರಾಜ್ಯ ಮಟ್ಟದ ನಮ್ಮ ಸಮಾಜದ ನಾಯಕರಾದಂಥ ಶ್ರೀ ಎಂ ಡಿ ಲಕ್ಷ್ಮೀನಾರಾಯಣ ಸರ್ ಅವರೇ ರವೀಂದ್ರ ಕಲಬುರಗಿ ಅವರೇ ಹಾಗೂ ನಮ್ಮ ಸಮಾಜವನ್ನು ಗುರುತಿಸಿ ನಮಗೆ ಪ್ರೋತ್ಸಾಹ ನೀಡಿ ಒಂದು ಓದಿದ ವಿದ್ಯಾರ್ಥಿಗಳಲ್ಲಾಗಿರ್ಬೋದು ರಾಜಕೀಯದಾಗಿರ್ಬೋದು ಆರ್ಥಿಕವಾಗಿರ್ಬೋದು ಶೈಕ್ಷಣಿಕದಲ್ಲಾಗಿರ್ಬೋದು ಎಲ್ಲ ರಂಗದಲ್ಲೂ ನಾವು ಬಲಪಡಿಸ್ಕೋಬೇಕು ನಮ್ಮ ಜನಾಂಗವನ್ನು ಮುಗ್ಗುಣಿಸ್ಬೇಕು ಐ ಸಿರಿ ವಾಯ್ಸ್ ಆಫ್ ಡೆಮಾಕ್ರೆಸಿ